ಶ್ರೀ ಗುರುಭ್ಯೋ ನಮಃ. ಶ್ರೀಮನ್ಮಹಾಗಣಾಧಿಪತಯೇ ನಮಃ. ಸರ್ವಜ್ಞ ಕವಿ ಎಲ್ಲ ಕ್ಷೇತ್ರಗಳಲ್ಲಿಯೂ ಸಹಿತ ತನ್ನ ತ್ರಿಪದಿಗಳನ್ನು ಬರೆದಿದ್ದಾನ. ಹಂಗ ಮಾನವನ ಜೀವನದ ಒಂದು ಕೊನೆಯ ಅಂತ್ಯಕ್ಷಣ ಅಂದ್ರ ಈ ಬ್ರಹ್ಮಾಂಡದೊಳಗೆ ಹುಟ್ಟಿದಂಥ ಪ್ರತಿಯೊಂದು ಜೀವಿಗೂ ಸಹಿತ ಮರಣ ಅನ್ನೋದು ಏನಪ್ಪಾ ಅಂದ್ರ ಕಟ್ಟಿಟ್ಟ ಬುತ್ತಿಯಾಗೈತಿ. ಅಂತಹ ಮರಣವನ್ನು ಕುರಿತು ಬಹಳ ಸುಂದರವಾಗಿ ಆ ಜ್ಞಾನಿಗಳ ಒಂದು ಅನುಭವದ ನುಡಿಗಳನ್ನು ನಾವು ಕೇಳಲೇಬೇಕು. ಯಾವ ಸಂದರ್ಭದೊಳಗಂತಂದ್ರ ಮರಣವೇ ಮಹಾನವಮಿ ಅಂತ ಹೇಳಿ ತಿಳಿದು ಭಾವಿಸ್ತಕ್ಕಂಥ ಜೀವಿಸ್ತಕ್ಕಂಥ ಆ ಯೋಗಿಗಳ ಒಂದು ಮಾತನ್ನ ಆ ಮರಣದ ಬಗ್ಗೆ ಬಹಳ ಸುಂದರವಾದ ಒಂದು ತ್ರಿಪದಿಗಳನ್ನ ಸರ್ವಜ್ಞ ಕವಿ ಬಹಳ ಸುಂದರವಾಗಿ ಬರೆದಿದ್ದಾನೆ. ಮೃತ್ಯು ದೇವತೆ ಎತ್ತಿ ಹೊತ್ತು ತಾನಾಡಿಸುತ್ತ ತುತ್ತು ಇದ್ದಲ್ಲಿ ಒಯ್ದು ಉಣಿಸಿ ಕಡೆಯಲ್ಲಿ ಹೊತ್ತು ಚೆಲ್ಲುವಳು ಸರ್ವಜ್ಞ. ಅಂದ್ರ ಆ ಯೋಗಿಗಳ ದೃಷ್ಟಿಯೊಳಗ ಇಡೀ ನಮ್ಮ ಜೀವನವನ್ನ ಎಲ್ಲವನ್ನು ನಡೆಸುವಂಥವ್ರು ಯಾರು ಅಂತಂದ್ರ ಮೃತ್ಯು ದೇವತೆ ಅಂತ ಹೇಳಿ. ಆ ಮರಣ ಅಂತಕ್ಕಂಥ ದೇವತೆನ ನಮಗೇನಪ್ಪಾ ಅಂದ್ರೆ ನಮ್ಮೆಲ್ಲರಿಗೂ ಸಹಿತ ತಾಯಿ ಇದ್ದಂಗ. ಅದಕ್ಕ ಅಂತಹ ಮೃತ್ಯು ದೇವತೆಯ ಕೈಯೊಳಗೆ ನಾವು ಏನಾಗ್ಯಾವ ಅಂದ್ರೆ ಕೂಸಾಗೇವಿ. ನಮ್ಮನ್ನ ಹಡೆದವಳು ಸಹಿತ ಮೃತ್ಯು ದೇವತೆಯೇ ಅಂತ ಹೇಳಿ ಯೋಗಿಗಳ ಒಂದು ಜ್ಞಾನದ ಒಂದು ಕಣ್ಣಿಗೆ ಅರಿವಾದಂತಹ ತ್ರಿಕಾಲ ಸತ್ಯದ ನುಡಿಗಳನ್ನ ಸರ್ವಜ್ಞ ಕವಿ ಇಲ್ಲಿ ಬಹಳ ಸುಂದರವಾಗಿ ಬರಿತಾನ. ಅದಕ್ಕ ನಮ್ಮನ್ನ ಹೆತ್ತವಳು ಯಾರು ಅಂತಂದ್ರ ಮೃತ್ಯು ದೇವತೆಯೇ ನಮ್ಮನ್ನ ಹೆತ್ತಾಳ. ಅಂತಹ ಮೃತ್ಯು ದೇವತೆ ಏನ್ ಮಾಡ್ತಾಳ ಅಂದ್ರ ನಮ್ಮನ್ನ ಹೊತ್ತು ಹೊತ್ತಿಗೆ ಹೊತ್ತು ಹೊತ್ತಿಗೆ ಏನ್ ಮಾಡ್ತಾಳ ಅಂದ್ರ ಕಾಲಕ್ಕೆ ಅನುಗುಣವಾಗಿ ಬಾಲ್ಯ, ಹರೆಯ, ಯೌವನ, ಆಮೇಲೆ ವೃದ್ಧಾಪ್ಯ, ಕೊನೆಗೆ ಮುಪ್ಪು, ಸಾವು ಅಂತಕ್ಕಂಥ ಈ ಎಲ್ಲ ಕಾಲದ ಘಟ್ಟಗಳಲ್ಲಿಯೂ ಸಹಿತ ನಮ್ಮ ಕೈ ಹಿಡಿದು ನಮ್ಮ ಬೆನ್ನ ಹಿಂದೆ ಇದ್ದು ನಮಗ ಯಾವ ಕಾಲದೊಳಗ ಯಾವ ರೀತಿ ನಾವು ಇರಬೇಕು, ಯಾವ ರೀತಿ ಬದುಕಬೇಕು, ಯಾವ ಒಂದು ಭೋಗ ಭಾಗ್ಯಗಳನ್ನು ನಮ್ಮ ಜೀವನದೊಳಗ ಅಳವಡಿಸಿಕೋಬೇಕು, ಅನುಭವಿಸಬೇಕು, ಆ ಎಲ್ಲ ಸಂಚಿತ ಪ್ರಾರಬ್ಧ ಆಗಾಮಿ ಅಂತಕ್ಕಂಥ ತ್ರಿಕಾಲ ಕರ್ಮಗಳನ್ನು ನಾವು ಯಾವ ರೀತಿ ಅನುಭವಿಸ್ಬೇಕು ಅಂತಕ್ಕಂಥದ್ದು ಪ್ರತಿಯೊಂದು ಕ್ಷಣ ಕ್ಷಣದ ಒಂದು ಪ್ಲಾನನ್ನ ಆ ಮೃತ್ಯು ದೇವತೆ, ಆ ಪರಮಾತ್ಮ ನಾವು ಹುಟ್ಟುವುದಕ್ಕಿಂತ ಮುಂಚೆನ ಆ ಎಲ್ಲ ಒಂದು ನಮ್ಮ ಹಣಿಯ ಬರಹದೊಳಗ ಬರೆದು ಹೋಗಿರ್ತಾನ. ಆದ್ದರಿಂದ ಜಗತ್ತಿನೊಳಗ ಏನೆಲ್ಲವನ್ನ ಬದಲು ಮಾಡೋರದಾರ, ಆದ್ರ ಲಲಾಟ ಪಾಲಿ ಅಂತಂದ್ರ ಹಣಿ ಬರಹವನ್ನ ಬದಲು ಮಾಡ್ತಕ್ಕಂಥವ್ರು ಯಾರು ಇಲ್ಲ. ಅಂದ್ರ ಅದು ಬದಲು ಮಾಡಾಕ ಬರದೇ ಇರ್ತಕ್ಕಂಥ ಆ ಒಂದು ಲಿಪಿ ಯಾವ್ದಾದ್ರು ಇದ್ರ ಅದಕ್ಕೆ ಹಣಿಯ ಬರಹ ಅಂತ ಹೇಳಿ ಕರೀತಾರ. ಅದಕ್ಕೆ ಆ ಮೃತ್ಯು ದೇವತೆ ಕೈಯೊಳಗೆ ನಾವೆಲ್ಲರೂ ಬಂಧನರಾಗಿ ಬಿಟ್ಟೇವಲ್ಲ, ಆ ಮೃತ್ಯು ದೇವತೆ ಹೆಂಗ ನಮ್ಮನ್ನ ನಡೆಸ್ತಾಳಲ್ಲ, ಹೆಂಗ ನಮ್ಮನ್ನ ನುಡಿಸ್ತಾಳಲ್ಲ, ಹಂಗ ಮಾತ್ರ ನಾವು ಬದುಕಲಿಕ್ಕೆ ಯೋಗ್ಯರಿದ್ದೇವೆ ಅಂತಕ್ಕಂಥದ್ದನ್ನ ಆ ಸರ್ವಜ್ಞ ಕವಿ ತನ್ನ ಒಂದು ತ್ರಿಪದಿಯೊಳಗೆ ಬರೀತಾನ. ಮೃತ್ಯು ದೇವತೆ ಎತ್ತಿ ಹೊತ್ತು ತಾನಾಡಿಸುತ್ತ. ನೋಡ್ರಿ, ಹೊತ್ತು ಅಂದ್ರ ಇಲ್ಲಿ ಸಮಯನ ಅಂತೂ ಬರ್ತೈತೆ ಅರ್ಥ, ಇನ್ನೊಂದು ನಮ್ಮನ್ನ ಎತ್ಕೊಂಡು ಅಂತ ಹೇಳಿ ಬರ್ತೈತಿ. ಅಂದ್ರ ಆ ಮೃತ್ಯು ದೇವತೆಯನ್ನ ನಮಗೇನ್ ಮಾಡ್ಯಾಳ ಅಂದ್ರ ಸಮಯಕ್ಕನುಸಾರವಾಗಿ ನಮ್ಮನ್ನ ಎತ್ಕೊಂಡು ಏನ್ ಮಾಡಾಕತ್ಯಾಳ ಅಂದ್ರ ಆಟ ಆಡ್ಸಾಕತ್ಯಾಳ. ಹರೆಯ ಬಂದಾಗ ಯಾವ ಆಟ ಆಡ್ಬೇಕು, ಆಮೇಲೆ ಆ ಒಂದು ಮದುವೆ ಆದ ನಂತರ ಈ ಸಂಸಾರದ ಬಂಧನದೊಳಗೆ ಬಿದ್ದ ನಂತರ ಯಾವ ರೀತಿ ಆಟವನ್ನ ಆಡ್ಬೇಕು, ಮುಪ್ಪು ಬಂದಾಗ ಹೆಂಗ ಯಾವ ರೀತಿ ಆಟವನ್ನ ಆಡ್ಬೇಕು ಅಂತಕ್ಕಂಥದ್ದು ಎಲ್ಲ ಒಂದು ಸಹಿತ ಆ ತ್ರಿಕಾಲ ಸತ್ಯದ ನುಡಿಗಳನ್ನ ಆ ಮೃತ್ಯು ದೇವತೆ ಗೊರ್ತಿರ್ತತಿ. ಅದಕ್ಕ ತಾನ ಆಟ ಆಡಿಸ್ತಾಳಂತ. ಮುಂದೆ ಏನ್ ಬರೀತಾರಂದ್ರ, ತುತ್ತು ಇದ್ದಲ್ಲಿ ಒಯ್ದು ಉಣಿಸಿ. ಆ ಮೃತ್ಯು ದೇವತೆ ನಮಗ ಅನ್ನದ ಋಣ ಯಾವ ಊರೊಳಗೈತಿ, ಯಾವ ಮನಿಯೊಳಗೈತಿ, ಯಾರ ಹತ್ರ ಐತಿ ಅಂತಕ್ಕಂಥದ್ದನ್ನ ಆ ಎಲ್ಲವನ್ನ ಬರೆದಿರ್ತಕ್ಕಂಥ ಆ ಹಣಿ ಬರಹದ ಪ್ರಕಾರ ಏನ್ ಮಾಡ್ತಾಳಂದ್ರ ನಮಗ ಅನ್ನದ ಋಣ ಎಲ್ಲಿರ್ತತಲ್ಲ ಅಲ್ಲೆಲ್ಲಿ ನಮ್ಮನ್ನ ಏನ್ ಮಾಡ್ತಾಳಂದ್ರ ಕರ್ಕೊಂಡು ಹೋಗ್ತಾಳ. ಅವಳ ಕರ್ಕೊಂಡು ಹೋಗಾಕಿ ನಮ್ಮನ್ನ ಕರ್ಕೊಂಡು ಹೋಗುವಂತವಳು ಸಹಿತ ಆ ಮೃತ್ಯು ದೇವತೆನ ಕರ್ಕೊಂಡೋಗಿ ಯಾರ ಮನೆಯೊಳಗೆ, ಯಾರ ಒಂದು ಸಮಯದೊಳಗೆ, ಯಾವ ಸಮಯದೊಳಗ ನಮ್ದು ಅನ್ನದ ಮ್ಯಾಲ ಋಣ ಬರದತ್ತಲ್ಲ ಆ ಅನ್ನವನ್ನ ಉಣಿಸಿಕೊಂಡು ಏನ್ ಮಾಡ್ತಾಳ ಅಂದ್ರೆ ಕರ್ಕೊಂಡು ಬರುವಂತಹ ಒಂದು ಆ ಕಾರ್ಯವನ್ನ ಆ ಮೃತ್ಯು ದೇವತೆ ಮಾಡ್ತಾಳ. ಅದಕ್ಕ ತುತ್ತು ಇದ್ದಲ್ಲಿ ಒಯ್ದು ಉಣಿಸಿ, ನಮ್ಗೆ ಎಲ್ಲೆಲ್ಲಿ ತುತ್ತೈತಲ್ಲ, ನಮ್ಗೆ ಎಲ್ಲೆಲ್ಲಿ ಅನ್ನದ ಋಣ ಐತಲ್ಲ, ಅಲ್ಲೆಲ್ಲಿ ನಮ್ಮನ್ನು ಕರ್ಕೊಂಡು ಹೋಗುವವಳು ಯಾರು ಅಂತಂದ್ರೆ ಆ ಮೃತ್ಯು ದೇವತೆ. ಸದಾವಕಾಲ ನಮ್ಮ ಬೆನ್ನ ಹಿಂದೆ ಇದ್ದು ನಮಗೆ ಏನು ಮಾಡ್ಬೇಕು ಏನು ಬಿಡ್ಬೇಕಂತಕ್ಕಂಥದ್ದನ್ನ ನಮಗೆ ತಿಳಿಸ್ಪಡಿಸ್ತಕ್ಕಂಥವಳು ಯಾರು ಅಂತಂದ್ರೆ ಮೃತ್ಯು ದೇವತೆ ಅದಾಳ ಅಂತ ಹೇಳಿ. ಅದಕ್ಕೆ ತುತ್ತು ಇದ್ದಲ್ಲಿ ಒಯ್ದು ಉಣಿಸಿ ಕಡೆಯಲ್ಲಿ, ಲಾಸ್ಟಿಗೆ ನಮ್ಮ ಅನ್ನದ ಋಣ ಮುಗೀತಪ್ಪ ಅಂದ್ರ, ಈ ಭೂಮಿ ಋಣ ಮುಗೀತಪ್ಪ ಅಂದ್ರ, ಈ ನೀರಿನ ಋಣ ಮುಗೀತಪ್ಪ ಅಂತಂದ್ರ ನಾವೇನ್ ಮಾಡ್ಬೇಕಂದ್ರೆ ಈ ಪಂಚಭೂತಗಳ ಋಣಗಳು ಮುಗಿದ ನಂತರ ಏನ್ ಮಾಡ್ತಾಳಂದ್ರ ಆ ನಮ್ಮನ್ನ ಸದಾವಕಾಲ ಕಾಪಾಡಿಕೊಂಡು ಬಂದಿರತಕ್ಕಂಥ ಆ ಮೃತ್ಯು ದೇವತೆ ಏನ್ ಮಾಡ್ತಾಳ ಅಂದ್ರೆ ಕೊನೆಗೆ ಕಡೆಯಲ್ಲಿ ಹೊತ್ತು ಚೆಲ್ಲುವಳು ಸರ್ವಜ್ಞ ಅಂತ ಹೇಳಿ ಸರ್ವಜ್ಞ ಕವಿ ಬಹಳ ಸುಂದರವಾಗಿ ಬರಿತಾನ. ಇಷ್ಟೆಲ್ಲ ನಾವು ಹುಟ್ಟಿನಿಂದ ನಮ್ಮನ್ನೆಲ್ಲವನ್ನ ಎಲ್ಲ ಕಡೆ ತಿರುಗಾಡಿಸಿ ನಮ್ಮ ಋಣಗಳನ್ನೆಲ್ಲವನ್ನ ಒಂದೊಂದು ಒಂದೊಂದು ಹರ್ಕೊಂತ ಬಂದಂತಹ ಆ ಮೃತ್ಯು ದೇವತೆ ನಮ್ಮ ಈ ಭೂಮಿಯ ಋಣ, ಅನ್ನದ ಋಣ, ನೀರಿನ ಋಣ ತೀರ್ತಪ್ಪ ಅಂದ್ರ ಕೊನೆಗೆ ನಮ್ಮನ್ನೇನ್ ಮಾಡ್ತಾಳ ಅಂದ್ರ ತನ್ನ ಕೈಯೊಳಗೆ ಎತ್ಕೊಂಡು ಬೆಳೆಸಿದಂಥವಳ ಏನ್ ಮಾಡ್ತಾಳ ಅಂದ್ರ ನಮ್ಮ ಋಣ ಹರಿದ ಮ್ಯಾಲ ನಮ್ಮನ್ನ ಹೊತ್ತು ಚೆಲ್ಲುವಳು. ಎಲ್ಲಿ ಹೊತ್ತು ಚೆಲ್ತಾಳ ಅಂದ್ರ ಆ ರುದ್ರಭೂಮಿ ಅಂತ ಹೇಳಿ ಕರಿತೇವಲ್ಲ, ಸ್ಮಶಾನ ಅಂತ ಹೇಳಿ ಕರಿತೇವಲ್ಲ, ಅಲ್ಲಿ ಮತ್ತ ಈ ಪಂಚಭೂತಗಳಿಂದ ನಿರ್ಮಿತವಾದಂತಹ ದೇಹವನ್ನ ಆ ಪಂಚಭೂತಗಳೊಳಗ ಲೀನ ಮಾಡುವಂತಹ ಕಾರ್ಯವನ್ನ ಆ ಮೃತ್ಯು ದೇವತೆ ಏನ್ ಮಾಡ್ಕೊಂಡಿರ್ತಾಳ ಅಂದ್ರ ನಡೆಸ್ತಾಳ ಅಂತಕ್ಕಂಥದ್ದು. ಜಲ ಸಮಾಧಿಯಾಗಿರ್ಬೋದು, ಅಗ್ನಿ ಸಮಾಧಿಯಾಗಿರ್ಬೋದು, ಭೂ ಸಮಾಧಿಯಾಗಿರ್ಬೋದು, ಹೀಗೆ ಆ ಎಲ್ಲ ಆ ರೀತಿಯೊಳಗ ಮತ್ತೆ ಹೊಳ್ಳಿ ನಮ್ಮ ಒಂದು ದೇಹವನ್ನ ಆ ಪಂಚಭೂತಗಳೊಳಗ ಲೀನ ಮಾಡಿಸುವಂಥ ಶಕ್ತಿಯನ್ನ ಆ ಮೃತ್ಯು ದೇವತೆ ಹೊಂದಿದಾಳ ಅಂತಕ್ಕಂಥ ತ್ರಿಕಾಲ ಸತ್ಯದ ನುಡಿಗಳನ್ನ ಸರ್ವಜ್ಞ ಕವಿಗಳು ಬಹಳ ಸುಂದರವಾಗಿ ಬರೆದಿದ್ದಾರ ಅಂತಕ್ಕಂಥ ಮಾತನ್ನ ಹೇಳ್ತಾ ಈ ನುಡಿಗಳನ್ನ ಗುರುವಿನ ಪಾದಕ್ಕೆ ಸಮರ್ಪಣೆ ಮಾಡ್ತಾ ಇದ್ದೇನೆ.